ಪುರಸಭೆಯ ಸಾಮಾನ್ಯ ಸಭೆಗಳನ್ನು ನಡೆಸುವುದು ಸಾರ್ವಜನಿಕ ಹಿತಾಸಕ್ತಿಗಾಗಿ ಹಾಗೂ ಪಟ್ಟಣದ ಅಭಿವೃದ್ಧಿಗಾಗಿ ಸಭೆಯಲ್ಲಿ ತೀರ್ಮಾನವಾಗುವ ಠರಾವು ಹಾಗೂ ಕಾಮಗಾರಿಗಳ ಸವಿಸ್ತಾರವಾಗಿ ಜನರಿಗೆ ತೋರಿಸುವ ಏಕೈಕ ಸಾಧನ ಎಂದರೆ ಅದು ಪತ್ರಿಕಾ ಅಥವಾ ಡಿಜಿಟಲ್ ಮಾಧ್ಯಮ. ಆದರೆ ಸಾಮಾನ್ಯ ಸಭೆಗೆ ಪತ್ರಕರ್ತರಿಗೆ ಅವಕಾಶ ನೀಡದೆ ಬಾಗಿಲು ಮುಚ್ಚಿಕೊಂಡು ಗುಪ್ತ ಸಭೆ ಮಾಡುವ ಅವಶ್ಯಕತೆ ಏನಿತ್ತು ಎನ್ನುವುದು ಚರ್ಚೆಗೆ ಗ್ರಾಸವಾದ ವಿಷಯವಾಗಿದೆ. ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಪುರಸಭೆಯಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪುರಸಭೆ ಅಧ್ಯಕ್ಷೆ Shantavva Gokak ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಆದರೆ ಈ ಸಭೆಗೆ ಪತ್ರಕರ್ತರಿಗೆ ಅವಕಾಶ ನೀಡದೆ ಬಾಗಿಲು ಹಾಕಿಕೊಂಡು ಸಭೆ ನಡೆಸಿರುವ ಮುಖ್ಯಾಧಿಕಾರಿ Udaykumar Ghatakambale ಸಂವಿಧಾನದ ನಾಲ್ಕನೇ ಅಂಗವೆಂದು ಕರೆಸಿಕೊಳ್ಳುವ ಮಾಧ್ಯಮಕ್ಕೆ ಅಗೌರವ ತೋರಿಸಿದ್ದಾರೆ.
ಎರಡನೇ ಸಾರಿ ನಿಮ್ದು ಇಲ್ಲ, ನಿಮ್ಮ ನಿಮ್ಮ ಸಿಬ್ಬಂದಿ ಏ ಸೈಸಾಬ ಸೈಸಾಬ ಇಲ್ಲಿ ನಾ ಹೊರಗೆ ಹೋಗ್ಕೊನು ಸಭೆ ನಡೆದೈತಿ ಅಂತ ಹೇಳಿ ನೀ ಎಷ್ಟು ಸಲ ಹೇಳಿದೆ ಸಾಹೇಬ್ರು ಬೇಡ ಅಂದರ್ತ?
ಅದು ಬರ್ಬೇಕಲ್ರಿ
ಇಲ್ಲ, ಒಂದ್ ತಡಿ ಅನ್ನಾರ ಬನ್ನಿ.
ಅಲ್ಲಲ್ಲ, ಹೇಳಿದಿಲ್ಲೋ, ಮುಗಿ ತನಕ ನಾನು ನಿಂತೀನಿಲ್ಲೋ
ಸರ್. ಅವಾಗ ಈ ಕೇಳಕ್ ಬಂದಾಗ ಇನ್ನ ಅಧ್ಯಕ್ಷರು ಬಂದಿಲ್ಲ ಸರ್.
ಸರ್. ಹಂಗಲ್ರಿ, ಇದು ಸಾರ್ವಜನಿಕ ಸಭೆನೋ ಅಥವಾ ಮನಿ ಮನಿದೇನೋ ಸಭೆ ಮಾಡ್ತಿರೋ ನೀವು ಇಪ್ಪತ್ತು ಮಂದಿ ಕೂಡಿ?
ಸರ ದೊಡ್ಡ ಸರಿ ಬಿಟ್ರಿ, ನಾವೇ ಊರದ ಚರ್ಚೆ ಮಾಡ್ತೀವಿ.
ಹಾ
ನಾವೇ ವೈಯಕ್ತಿಕ ಮನಿ ಮಾಡ್ಬಾರ್ದು, ನೀವೇ ಮಾಡ್ಬಾರ್ದು, ನಾವೇ ಮಾಡ್ಬಾರ್ದು.
ಅಲ್ರಿ, ಒಂದ್ ನಾಲ್ಕು ಸಲ ಕೇಳ್ರಿ.
ಬರ್ತಾರೆ ಅವ್ರಿಗೆ ಏನಾಗೋದೈತಿ?
ನಾವು ನಾಲ್ಕು ಸಲ ಕೇಳಿದ್ರು ಏ ಬ ಅಲ್ಲ, ಕೊಂಡಿ ಹಾಕಿ ನಿಂತ ನೀವು.
ಸರ್, ಅವರು ಪ್ರತಿ ಸಲ ಬರತ್ತಾರ
ಹಾ, ಹಂಗಲ್ಲ, ನೀವೇನಾರು ಸ್ವಂತ ಚರ್ಚೆ ಮಾಡೋದಿದ್ರೆ ನಿಮ್ಮ ನಿಮ್ಮ ಮನೆಗಳದಾಗ ಮಾಡ್ಕೊರಿ, ಇಪ್ಪತ್ತು ಮಂದಿ.
ಏನ್ ನಮ್ಮ ಮನಿ ಮಾಡೋದಿದ್ವ?
ಆಯ್ತು.
ಈಗ ದುಡ್ಡು ಬಂದೈತೆ ಒಂದೊಂದು ಲಕ್ಷ ನಾವು ಮಾಡಿರೋ ಸಾರ್ವಜನಿಕ ಮಾಡ ನಮ್ಮ ಮನೆಗೆ ಯಾಕೆ ಬೇಡ?
ಸರ್, ಯಾಕ್ರಿ ಸರ್ ಹಿಂಗೆ ಈ ರೀತಿ ಯಾಕೆ ಈ ಧೋರಣೆ?
ನಿಮ್ಮ ಮನೆಗೆ ನಮ್ಮ ಮನೆಗೆ ಮಾಡ್ಕೊಂಡ್ರೆ ಬರ್ಲಿ ಬಿಡ್ರಿ, ಏನೋ ಹೋದೈತಿ, ಅವ್ರಿಗೂ ಗೊತ್ತಾಗ್ತೈತಿ.
ಏನು ಏನು ಅದಕ್ಕೆ ಏನು ಕಾರಣ ಹೇಳ್ರಿ? ಏನೇನು ಏನು ನಿಮ್ಮ ಇದ್ರಾಗ ಎಲ್ಲ ನಾವಂತೂ ಈ ಈ ಹಿಂದೆ ನೋಡಿಲ್ಲ ಈ ಪದ್ಧತಿ, ಈ ನಿಯಮಗಳು. ನೀವೇನು ಹೊಸದು ಮಾಡತ್ತೀರಿ
ಸರ್. ನಾವು ಅಂದ್ರು ಅಲ್ಲಿನ ಅಧ್ಯಕ್ಷರು ಬಂದಿಲ್ಲ ಸರ್, ಸುಮ್ಮನೆ ಲೇಟ್ ಮಾಡ
ಸರ? ನೀವು ಚಹಾ ಕುಡುದು ಎಲ್ಲ ಮೀಟಿಂಗ್ ಮುಗಿದು ಬಂದ್ರಿ, ನಾವು ಹೊರಗೆ ಕೂತೇನ್ರಿ.
ಮತ್ತೆ ಬರ್ಬೇಕಲ್ರಿ.
ಬರ್ಬೇಕಲ್ರಿ, ನಿಮ್ಮ ಸಿಪಾಯಿ ಬಿಡುವಲ್ರಿ, ನಾ ಸಾಹೇಬ್ರು ಬ್ಯಾಡ್ರಿ ಅಲ್ಲ ರೀ, ಹೇಳಿ
ಸಿಪಾಯಿಗೆ ಅವ ಹೆಡ್ ಚೀಫ್ ಆಫೀಸರ್ ಹೇಳಿದ ಬಿಡವಲ್ಲ. ಚೀಫ್ ಆಫೀಸರ್ ಬಂದ ನೀವು ಬರ್ತಿರೋ ಅನ್ನೋದು ಏನ್ ಗೊತ್ತಾ? ಅವ್ರು ಹೊರಗೆ ಹೋಗ್ತಾರ.
ಏ ಬಂದಾರ್ರಿ, ಬಂದ ಅವ್ನು ಬಿಟ್ಟಿದ್ದಾರೆ.
ಅಲ್ಲ, ಅವ್ರಿಗೆ ಗೊತ್ತಬೇಕಲ್ಲ, ಅವ್ರ
ಯಾರಿಗಿರಿ
ಅವನ್ ಬಾ, ಅವ ಇವ್ನ್
ಸಿಪಾಯಿ ಗೊತ್ತಬೇಕಲ್ಲ.
ಸಾಹೇಬ್ರು ಬ್ಯಾಡ ಹಾಕ್ತಾರ್ರಿ, ಇದನ್ನ ಹಾಕ್ತಾರ್ರಿ ನಾವು.
ಕೇಳ್ಬೇಕಾಗಿತ್ತ.
ಸಿಪಾಯಿ ಬಾಗಿಲು ನಿಲ್ಸಿರ್ತಾರ. ಈಗ ಅವ್ರ ಅವ್ರ ಸಿಪಾಯಿ ಹೇಳಿರಂಗಿಲ್ಲ, ಅವ್ರು ಒಳಗೆ ಒಳಗೆ ಕೂತಿರ್ತಾರ.
ಅಂದ್ರ ಏನಾಗೈತಿ, ಇದು ಮೊದಲು ಬಂದ್ ಕೇಳ್ಯಾರ, ನಾಗ ಅಧ್ಯಕ್ಷ ಬಂದು ಬಂದು ಕರಿ ಅಂದಾರ. ಅವ್ನು ಸೈಸಾಬ ಅಧ್ಯಕ್ಷ ಬಂದಾರ ಸರ್ ಬಿಡ್ಲತ್ತ ಅವ್ನು ಕೇಳ್ಬೇಕಾಗಿತ್ತು.
ಒಂದ್ ಒಂದ್ ಸಲ ಅಲ್ರಿ, ನಾಲ್ಕೈದು ಸಲ ಕೇಳೇನ.
ಅವ್ರಿಗೆ ಗೊತ್ತಿಲ್ಲ, ನೀವು ಮನಿ ಮಾಡಂಗಿಲ್ಲ, ನೀವು ಏನು ಮನಿ ಮಾಡಂಗಿಲ್ಲ.
ಏನು?
ಹೀಗೆ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುವುದು ಇದು ಎರಡನೆಯ ಬಾರಿಯಾಗಿದೆ. ಪರಮಾಧಿಕಾರಿ ಧೋರಣೆ ನಡೆಸುತ್ತಿರುವ ಸ್ಥಳೀಯ ಪುರಸಭೆ ಪಟ್ಟಣದಲ್ಲಿ ನಡೆಯುತ್ತಿರುವ ಅನಧಿಕೃತ ಕಟ್ಟಡ ಹಾಗೂ ಇನ್ನೂ ಹಲವು ನ್ಯೂನತೆಗಳು ಕಾಣದ ಕಣ್ಣು ಮುಚ್ಚಿಕೊಂಡಿದೆ. ಈ ಕುರಿತು ಬೆಳಗಾವಿ ನಗರಾಭಿವೃದ್ಧಿ ಕೋಶಾಧಿಕಾರಿಗಳನ್ನ ಸಂಪರ್ಕಿಸಿದ್ರೆ ಸಾರ್ವಜನಿಕ ಕರೆ ತೆಗೆದುಕೊಳ್ಳುವುದು ಅಧಿಕಾರಿ ಪುರಸಭೆ ಸದಸ್ಯರ ಕರೆಯನ್ನ ಮಾತ್ರ ತೆಗೆದುಕೊಂಡು ಮಾತನಾಡುವುದನ್ನು ನೋಡಿದ್ರೆ ಆಡಳಿತ ವ್ಯವಸ್ಥೆ ಅಧೋಗತಿಯಲ್ಲಿದೆ ಎನ್ನುವುದು ಸ್ಪಷ್ಟವಾಗ್ತದೆ.